ನಮಸ್ಕಾರ ಫ್ರೆಂಡ್ಸ್, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಮಸಾಲ ಮಂಡಕ್ಕಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಇದು ವಿಶೇಷವಾಗಿ ಬೆಳ್ಳುಳ್ಳಿ ಹಾಕಿ ಮಾಡಿರೋದ್ರಿಂದ ಬೆಳ್ಳುಳ್ಳಿ ಮಸಾಲ ಮಂಡಕ್ಕಿ ಅಂತ ಹೇಳ್ತಾರೆ. ನಾನಿಲ್ಲಿ 5 ಸೇರಿನಷ್ಟು ಮಂಡಕ್ಕಿನ ತೊಗೊಂಡೀನಿ. ಈ ಮಂಡಕ್ಕಿ ಭಾಳ ಹಗುರವಾಗಿರ್ತವೆ, ಅಂದರೆ ಟೊಳ್ಳಾಗಿರ್ತೈತಿ. ಗಟ್ಟಿ ಮಂಡಕ್ಕಿ ಆದ್ರೆ ಅಷ್ಟು ರುಚಿ ಬರೋದಿಲ್ಲ. ಸೊ ನೀವು ಟೊಳ್ಳು ಮಂಡಕ್ಕಿ ಆದ್ರೆ ರುಚಿ ಜಾಸ್ತಿ, ಅದನ್ನ ತೊಗೊಳ್ರಿ. 4 ಚಮಚದಷ್ಟು ಧನಿಯಾ, 2 ಚಮಚದಷ್ಟು ಜೀರಿಗೆ, ಒಂದು 1/4 ಚಮಚದಷ್ಟು ಕಾಲ ನಮಕ್, ಇವನು ಮೂರನ್ನು ಹಾಕಿ ಸ್ವಲ್ಪ ತರಿ ತರಿಯಾಗಿ ಜಜ್ಜಿ ಪುಡಿ ಮಾಡಿಟ್ಕೊಳ್ರಿ. ಜಾಸ್ತಿ ನುಣ್ಣಗೆ ಪುಡಿ ಮಾಡೋದೇನು ಬೇಡ. ಹಂಗೆ ಬೆಳ್ಳುಳ್ಳಿನೂ ಜಜ್ಜಿಟ್ಕೊಂಡೆ ನೋಡಿರಿ. ಒಂದು ಹಿಡಿಯಷ್ಟು, ನಮ್ಮ ಕೈ ಮುಷ್ಟಿಯಷ್ಟು ಬೆಳ್ಳುಳ್ಳಿನೂ ಜಜ್ಜಿಟ್ಕೋಬೇಕು. ಅದಾದಮೇಲೆ ಇಲ್ಲಿ ಒಂದು ನಾನು 5ರಿಂದ 6 ಚಮಚದಷ್ಟು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತೀನಿ. ಎಣ್ಣೆಗೆ ಸಾಸ್ವೆ, ಒಂದು ಅರ್ಧ ಬಟ್ಟಲ್ನಷ್ಟು ಶೇಂಗಾ ಹಾಕ್ಕೊಳ್ತೀನಿ. ಶೇಂಗಾನ ಗರಿ ಗರಿ ಆಗೋ ಥರ ಫ್ರೈ ಮಾಡ್ಕೊಳ್ರಿ, ಅಂದ್ರೆ ಮಂಡಕ್ಕಿ ರುಚಿ ಜಾಸ್ತಿ ಬರ್ತೈತಿ. ಮಂಡಕ್ಕಿಗೆ ರುಚಿ ಜಾಸ್ತಿ ಬರ್ಬೇಕಂದ್ರೆ ಒಂದು ಸ್ವಲ್ಪ ಶೇಂಗಾ ಮತ್ತು ಪುಟಾಣಿ, ಒಣ ಕೊಬ್ಬರಿ ಇವನ್ನೆಲ್ಲ ಹಾಕೋದ್ರಿಂದ ರುಚಿ ಜಾಸ್ತಿ ಬರ್ತೈತಿ. ಒಣ ಕೊಬ್ಬರಿನೂ ಕೂಡ ಸಣ್ಣಗೆ ತೆಳ್ಳಗೆ ಕಟ್ ಮಾಡಿ ಒಂದು ಅರ್ಧ ಕಪ್ಪಿನಕ್ಕಿಂತ ಸ್ವಲ್ಪ ಕಡಿಮೆನ ಹಾಕೀನಿ. ಇವು ಅಂದಾಜು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಬೋದು. ಹೆಚ್ಚಿಗೆ ಹಾಕಿದ್ರೆ ರುಚಿ ಜಾಸ್ತಿನೇ ಇರ್ತೈತಿ, ಹೆಚ್ಚು ಕಡಿಮೆ ಹಾಕ್ಕೋಬೋದು. ಮತ್ತು ಕರಿಬೇವಿನ ಸೊಪ್ಪು ಒಂದು 4 ಚಮಚದಷ್ಟು, ಪುಟಾಣಿ ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು, ಇವಿಷ್ಟನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಎಲ್ಲವೂ ಗರಿ ಗರಿಯಾಗಿ ಅನ್ನಿಸ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ರಿ. ಆಮೇಲೆ ಇದಕ್ಕೆ ಬೇಕಾಗುವಷ್ಟು ಉಪ್ಪು, ಯಾಕಂದ್ರೆ ಇದ್ರ ಮಂಡಕ್ಕಿ ಒಳಗೆ ಆಲ್ರೆಡಿ ಉಪ್ಪು ಇರ್ತೈತಿ, ನೋಡೇ ಹಾಕ್ಕೊಳ್ರಿ. ಆಮೇಲೆ ಮತ್ತು ಇದಕ್ಕೆ ಬೆಳ್ಳುಳ್ಳಿನ ನಾವು ಒಂದು ಹಿಡಿಯಷ್ಟು ಹಾಕೇನಿಲ್ಲ, ಜಾಸ್ತಿ ಹಾಕಿದ್ರೆ ರುಚಿ ಜಾಸ್ತಿ. ಬೆಳ್ಳುಳ್ಳಿನ ಭಾಳ ಗರಿ ಗರಿ ಆಗೋ ಥರ ಫ್ರೈ ಮಾಡ್ಕೋಬ್ಯಾಡ್ರಿ, ಒಂಚೂರು ಲೈಟಾಗಿ ಅದು ಫ್ರೈ ಆಗಿರಲಿ, ಅಂದ್ರೆ ಬೆಳ್ಳುಳ್ಳಿ ಘಮ ಜಾಸ್ತಿ ಬರ್ತೈತಿ. ಈಗ ಬೆಳ್ಳುಳ್ಳಿನೂ ಸ್ವಲ್ಪ ಫ್ರೈ ಆದಮೇಲೆ ನಾನೀಗ ಪುಡಿ ಹಾಕ್ಕೊಳ್ತೀನಿ. ಅದನ್ನೇನು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ತೀನಿ. ಧನಿಯಾ, ಜೀರಿಗೆ, ಕಾಲ ನಮಕ್ಕಿತ್ತಲ್ಲ ಆ ಪುಡಿ ಹಾಕೀನಿ. ಆ ಪುಡಿ ಹಾಕಿದ್ದು ಚೂರು ಬಾಡಿಸ್ಕೊಂಡ್ಮೇಲೆ ಆ ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. ಅಚ್ಚ ಖಾರದ ಪುಡಿ, ಉಪ್ಪು ನಾ ಹೇಳಿದ್ನಲ್ಲ, ಸ್ವಲ್ಪ ಟೇಸ್ಟ್ ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು, ಜಾಸ್ತಿ ಹಾಕಿ ಹಿಡಿಯೋದಿಲ್ಲ ಇದು ಉಪ್ಪು. ರುಚಿಗೆ ಬೇಕಾಗುವಷ್ಟು ನಿಮ್ಮ ರುಚಿಗೆ ಅನುಸಾರವಾಗಿ ಖಾರ ಪುಡಿನ ಹೆಚ್ಚು ಕಡಿಮೆನೂ ಹಾಕ್ಕೋಬೋದು. ಈ ಖಾರ ಪುಡಿ ಬದಲಾಗಿ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಆದರೆ ಒಗ್ಗರಣೆ ಒಳಗೆ ಅವನ್ನ ಜಾಸ್ತಿ ಬಾಡಿಸ್ಕೋಬೇಕು, ಫ್ರೈ ಮಾಡ್ಕೋಬೇಕು ಗರಿ ಗರಿ ಆಗೋ ಥರ. ನಾನು ಇವತ್ತಿನ ದಿನ ಅಚ್ಚ ಖಾರದ ಪುಡಿ ಹಾಕಿ ಮಾಡಾತ್ತೀನಿ. ಇದು 2ರಿಂದ 2.5 ಚಮಚದಷ್ಟು ಹಾಕಿ ಇದನ್ನ ಫ್ರೈ ಮಾಡ್ಕೊಳ್ರಿ ಒಗ್ಗರಣೆನ. ಅದಾದಮೇಲೆ ಉಪ್ಪು ಹಾಕಿ ಮತ್ತು ಇವು ಮಂಡಕ್ಕಿನ ಸ್ವಚ್ಛ ಮಾಡಿಟ್ಕೋಬೇಕು. ಇದ್ರೊಳಗೆ ಭತ್ತ, ಆಮೇಲೆ ಹೊತ್ತದಂಗೆ ಆಗಿರುವಂಥ ಮಂಡಕ್ಕಿ ಅವೆಲ್ಲ ಇರ್ತಾವೆ, ಅವನ್ನೆಲ್ಲ ನೋಡಿ ಸ್ವಚ್ಛ ಮಾಡಿಟ್ಕೊಳ್ರಿ ಮುಂಚೆನ.
ಉಪ್ಪನ್ನ ನಾವು ನೋಡಿ ಸ್ವಲ್ಪ ಒಂದು ಅರ್ಧಕ್ಕಿಂತ ಒಂಚೂರು ಜಾಸ್ತಿ ಹಾಕಿನಷ್ಟ 5 ಸೇರು ಮಂಡಕ್ಕಿಗೆ. ಇಷ್ಟಾದಮೇಲೆ ನಾವು ಈಗ ಮಂಡಕ್ಕಿನ ಸ್ವಚ್ಛ ಮಾಡಿರುವಂಥ ಮಂಡಕ್ಕಿನ ಇದಕ್ಕೆ ಸೇರಿಸ್ಕೊಂಡು ಸಣ್ಣ ಉರಿ ಒಳಗೆ ನಾವು ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಹುರ್ಕೋಬೇಕು. ಈಗ ತಂಪಿರೋದ್ರಿಂದ ಮಂಡಕ್ಕಿ ನಾವು ಎಷ್ಟು ಚಂದ ಇಟ್ರೂ, ಅವ್ನ ಕಾಜಿ ಮಾಡಿಟ್ರೂ ಸ್ವಲ್ಪ ಮೆತ್ತಗಾಗ್ಬಿಟ್ಟಿರ್ತಾವೆ ತಂಡಿರೋದ್ರಿಂದ. ಹೀಗಾಗಿ ನಾವು ಇದನ್ನ ಸ್ವಲ್ಪ ಒಂಚೂರು ಗ್ಯಾಸಿನ ಮೇಲೆ ಸಣ್ಣ ಉರಿ ಒಳಗೆ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಮತ್ತು ಮೊದಲಿನ ಥರನ ಗರಿ ಗರಿಯಾಗಿ ಬರ್ತವೆ, ಬಿಸಿ ಬಿಸಿಯಾಗಿ ಗರಿ ಗರಿ ಗರಿಯಾಗಿ ಅನ್ನಿಸ್ತವೆ ಈ ಮಂಡಕ್ಕಿ. ಮತ್ತು ತಿನ್ನೋದಕ್ಕೂ ರುಚಿ ಜಾಸ್ತಿ. ಮಂಡಕ್ಕಿ ಮೆತ್ತಗಿದ್ರೆ ಅದು ನಾರು ನಾರು ಅನ್ನಿಸ್ತೈತಿ, ಸ್ವಲ್ಪ ಗರಿ ಗರಿ ಆಗತ್ರ ಈ ಥರ ಹುರ್ಕೊಳ್ಳೋದ್ರಿಂದ ರುಚಿನೂ ಜಾಸ್ತಿ, ತಿನ್ನೋದಕ್ಕೂ ಖುಷಿ ಅಂತ ಅನಿಸ್ತೈತಿ. ಒಂಥರ ಸ್ಪೈಸಿ ಆಗಿರೋದು ಈ ಚಳಿಗಾಲ ಟೈಮ್ನಾಗ ಈ ಥರ ಒಂದು ಸಾಯಂಕಾಲ ತಿನ್ನೋದ್ರಿಂದ ರುಚಿನೂ ಜಾಸ್ತಿ, ಚಾ ಜೊತೆನೂ ಸ್ವಲ್ಪ ರುಚಿ ಅಂತ ಅನಿಸ್ತೈತಿ. ಹೊಟ್ಟೆ ಸಣ್ಣ ಹಸಿವಿಗೆ ಇದೊಂದು ಜಲ್ದಿನ ಮಾಡ್ಕೋಬೋದು. ಪುಟಾಣಿ ಹಿಟ್ಟು ಒಂದು 2ರಿಂದ 3 ಚಮಚದಷ್ಟು, ಸಕ್ಕರೆ ಪುಡಿ 1 ಚಮಚದಷ್ಟು ಅಥವಾ 1.5 ಚಮಚದಷ್ಟು. ಈ ಸಕ್ಕರೆ ಪುಡಿ ಹಾಕೋದ್ರಿಂದ ರುಚಿ ಜಾಸ್ತಿ. ಸಕ್ಕರೆನ ಪುಡಿ ಮಾಡೇ ಹಾಕ್ಕೊಳ್ರಿ, ಹಳಕಿರೋಂಥ ಸಕ್ಕರೆ ಹಾಕ್ಬೇಡ್ರಿ. ಒಂದು ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ರುಚಿ ಜಾಸ್ತಿ ಬರ್ತೈತಿ, ನೋಡಿ ಹಾಕ್ಕೊಳ್ಬೋದು. ಸಕ್ಕರೆ ಪುಡಿ ಮತ್ತು ಪುಟಾಣಿ ಹಿಟ್ಟು. ಪುಟಾಣಿ ಹಿಟ್ಟು ಅಂದ್ರೆ ಹುರ್ಗಡ್ಲೆ ಹಿಟ್ಟು. ನೀವು ಇಷ್ಟನ್ನು ಹಾಕ್ಕೊಂಡು ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ಪೂರ್ತಿಯಾಗಿ ಗರಿ ಗರಿ ಆಗೈತಿ ಮಂಡಕ್ಕಿ ಅಂದಾಗ ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ. ಹಂಗೆ ಬೆಳ್ಳುಳ್ಳಿ ಮಸಾಲ ಮಂಡಕ್ಕಿ ರೆಡಿ ಆಯ್ತು. ಚಾ ಜೊತೆ ನೀವು ಆರಾಮಾಗಿ ಇದನ್ನ ತಿನ್ಬೋದು. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.